ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಸದ್ಯ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಿರುವಂತಹ ಪ್ರಕರಣ ಅಂದ್ರೆ ಅದು Prajwal Revanna ವಿಡಿಯೋ ಪ್ರಕರಣ. ಈ ಪರಿಯಾಗಿ ಚರ್ಚೆ ಆಗೋದಕ್ಕೆ ಕಾರಣ ಸಂಪತ್ತಿತ್ತು, ಐಷಾರಾಮಿ ಬದುಕಿತ್ತು, ಅಧಿಕಾರ ಇತ್ತು, ಅದೆಲ್ಲವನ್ನು ಕೂಡ ದುರುಪಯೋಗ ಪಡಿಸ್ಕೊಂಡ್ಬಿಟ್ರು. ನೂರಾರು ಮಹಿಳೆಯರನ್ನು ತನ್ನ ಮೋಜಿಗೋಸ್ಕರ ಬಳಸ್ಕೊಂಡ್ಬಿಟ್ರು ಎನ್ನುವ ಕಾರಣಕ್ಕಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇದರ ಬೆನ್ನಲ್ಲೇ ಇದೀಗ ಮತ್ತೆರಡು ಸಂಗತಿ ಮುನ್ನೆಲೆಗೆ ಬಂದಿದೆ. ಒಂದು, KS ಈಶ್ವರಪ್ಪನವರ ಪುತ್ರ ಆಗಿರುವಂತಹ KE kanthesh ಇದೀಗ ಕೋರ್ಟ್ನಲ್ಲಿ ಸ್ಟೇ ಆರ್ಡರ್ನ ತಗೊಂಡು ಬಂದಿದ್ದಾರೆ, ಅಂದ್ರೆ ಇಂಜಂಕ್ಷನ್ ಆರ್ಡರ್ನ ತಂದಿದ್ದಾರೆ. ಮತ್ತೊಂದು ವಿಚಾರ, ರಾಮನಗರದ ಕಾಂಗ್ರೆಸ್ ಶಾಸಕ DK Shivakumar ಅವರ ಆಪ್ತ ಆಗಿರುವಂತ ಇಕ್ಬಾಲ್ ಹುಸೇನ್ ಅವರಿಗೆ ಸಂಬಂಧಪಟ್ಟಂತ ವಿಡಿಯೋ ಒಂದು ವೈರಲ್ ಆಗ್ತಾ ಇದೆ. ಆ ವಿಚಾರಗಳು ಕೂಡ ಇದೀಗ ಚರ್ಚೆಗೆ ಬಂದಿದೆ. ನಾವಿಲ್ಲಿ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಯಾವುದೋ ಒಂದು ಪಕ್ಷಕ್ಕೆ ಸೀಮಿತವಾಗಿ ಮಾತಾಡಬಾರ್ದು. ಬೇರೆ ಪಕ್ಷದಲ್ಲಿ ಏನಾದರೂ ಇಂಥದ್ದಾಗಿದ್ರೆ ಅದನ್ನು ಕೂಡ ಹೈಲೈಟ್ ಮಾಡಿ ನಿಮಗೆ ತಲುಪಿಸುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಈ ಕಾರಣಕ್ಕಾಗಿ ಆ ವಿಚಾರವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮೊದಲಿಗೆ ಈಶ್ವರಪ್ಪನವರ ಪುತ್ರನ ವಿಚಾರಕ್ಕೆ ಬರೋಣ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಆಕಾಂಕ್ಷಿಯಾಗಿದ್ರು. ಕಾಂತೇಶ್ಗೆ ಟಿಕೆಟ್ ಸಿಗ್ಲಿಲ್ಲ. ಈ ಕಾರಣಕ್ಕಾಗಿ ಬಂಡಾಯ ಇದ್ದಂತ KS ಈಶ್ವರಪ್ಪನವರು ಶಿವಮೊಗ್ಗದಲ್ಲಿ ಪಕ್ಷೇತರ ಸ್ಪರ್ಧಿಯಾಗಿ ಸ್ಪರ್ಧೆ ಮಾಡ್ತಿದ್ದಾರೆ. BY Raghavendra ಅವರನ್ನ ಸೋಲಿಸ್ತೀನಿ ಅಂತ ಹೇಳಿ ಎಲ್ಲ ಕಡೆಗಳಲ್ಲೂ ಕೂಡ ಹೇಳಿಕೊಂಡು ಬರ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಅವರ ಪುತ್ರ KE kanthesh ಇದೀಗ ಕೋರ್ಟ್ನಿಂದ ಸ್ಟೇ ಆರ್ಡರ್ ತಂದಿದ್ದಾರೆ. ಅದರಲ್ಲಿ ಏನಿದೆ ಅಂದ್ರೆ, ಯಾವುದೇ ಅಶ್ಲೀಲ ಫೋಟೋ ಅಥವಾ ಅಶ್ಲೀಲ ವಿಡಿಯೋ, ಸ್ಕ್ರೀನ್ ಶಾಟ್ಸ್ ಅಥವಾ ಅಶ್ಲೀಲ ಆಡಿಯೋ ಇದ್ಯಾವುದನ್ನು ಕೂಡ ಯಾವುದೇ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಬಾರ್ದು. ಸೋಷಿಯಲ್ ಮೀಡಿಯಾ ಅಥವಾ ಪ್ರಮುಖ ಮಾಧ್ಯಮ ಇದ್ಯಾವುದರಲ್ಲೂ ಕೂಡ ಪ್ರಸಾರ ಮಾಡಬಾರ್ದು. ಪ್ರಸಾರ ಮಾಡುವ ಮೂಲಕ ನನ್ನ ಮಾನಹಾನಿಯನ್ನ ಮಾಡಬಾರ್ದು ಅಂತ ಸ್ಟೇ ಆರ್ಡರ್ ತಂದಿದ್ದಾರೆ. ಇದೀಗ ಈ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಯಾಕೆ ಚರ್ಚೆ ಆಗ್ತಿದೆ ಅಂದ್ರೆ, ಕಾಂತೇಶ್ ಅವರಿಗೆ ಸಂಬಂಧಪಟ್ಟಂತ ಅಶ್ಲೀಲ ಫೋಟೋ, ವಿಡಿಯೋ, ಸ್ಕ್ರೀನ್ ಶಾಟ್ ಅಥವಾ ಆಡಿಯೋ ಏನಿದೆ ಎನ್ನುವಂತ ಚರ್ಚೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಾಗಿ ಇವತ್ತು KS ಈಶ್ವರಪ್ಪನವರು ಕೂಡ ಮಾತಾಡಿದ್ರು. ಮಾಧ್ಯಮದವರು ಕೂಡ ಪ್ರಶ್ನೆ ಮಾಡಿದ್ರು, ನಿಮ್ಮ ಮಗ ಈ ರೀತಿಯ ಕೋರ್ಟಿಂದ ಸ್ಟೇ ಆರ್ಡರ್ ತಂದಾರಲ್ಲ ಯಾಕೆ ಅಂತ. ಅದಕ್ಕೆ ಈಶ್ವರಪ್ಪನವರು ಪ್ರತಿಕ್ರಿಯೆ ಕೊಟ್ಟರು, ಇದು ಚುನಾವಣೆಯ ಸಂದರ್ಭ, ಏನಾದ್ರೂ ಕುತಂತ್ರ ಮಾಡಿ ನನ್ನ ಮಗನನ್ನ ಚುನಾವಣೆಯಿಂದ ಹಿಂದೆ ಸರಿಸಬೇಕು ಅಂತ ಪ್ಲಾನ್ ಮಾಡ್ತಿದ್ದಾರೆ. ಈ ಕಾರಣಕ್ಕಾಗಿ ನಾವು ಕೋರ್ಟಿಂದ ಈ ರೀತಿಯಾಗಿ ಸ್ಟೇ ಆರ್ಡರ್ ತಂದಿದ್ದೀವಿ, ಒಂದಷ್ಟು ಕುತಂತ್ರ ಆಗ್ತಿದೆ ಅಂತ ಹೇಳಿದ್ರು. ಏನ್ ಕುತಂತ್ರ ಅಂತ ಅವ್ರು ಪ್ರಸ್ತಾಪ ಮಾಡಿಲ್ಲ. ಇನ್ನು ಸಿಕ್ಕಿರುವಂತ ಮಾಹಿತಿಯ ಪ್ರಕಾರ ಯಾವುದೊಂದು ಖಾಸಗಿ ವಾಹಿನಿಯವರು ಕಾಂತೇಶ್ ಅವರಿಗೆ ಒಂದು ಪ್ರೋಮೋವನ್ನು ಕಳಿಸಿದ್ರಂತೆ. ಅಂದ್ರೆ ಯಾವುದೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರೋಮೋವನ್ನು ಕಳಿಸಿದ್ರಂತೆ, ನೋಡಿ ಇಂಥದ್ದಿದೆ ನಾವು ಪ್ರಸಾರ ಮಾಡ್ತೀವಿ ಅಂತ. ಹೀಗಾಗಿ ಮುಂಜಾಗ್ರತಾ ಕ್ರಮವಾಗಿ ಮುನ್ನೆಚ್ಚರಿಕೆ ಎನ್ನುವ ರೀತಿಯಲ್ಲಿ ಕಾಂತೇಶ್ ಸ್ಟೇ ಆರ್ಡರ್ ತಂದಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ಏನಿದೆಯೋ ಆ ದೇವರೇ ಬಲ್ಲ, ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಗೊತ್ತಾದರೂ ಆಗಬಹುದು, ಗೊತ್ತಾಗದೆಯೂ ಕೂಡ ಇರಬಹುದು. ಆದರೆ ಕಾಂತೇಶ್ ಪ್ರಕರಣಕ್ಕೂ Prajwal Revanna ಪ್ರಕರಣಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಈ ಹಿಂದೆ ಸಾಕಷ್ಟು ಗಮನಿಸಿದ್ದೇವೆ. ರಮೇಶ್ ಜಾರಕಿಹೊಳಿ ಪ್ರಕರಣ, ಮೇಟಿಯವರ ಪ್ರಕರಣ, ಅದಾದ ಬಳಿಕ ಇನ್ನೊಬ್ಬರು ಪ್ರಮುಖ ಬಿಜೆಪಿ ನಾಯಕರ ಪ್ರಕರಣ, ಇಂಥದ್ದೆಲ್ಲವನ್ನೂ ಕೂಡ ಗಮನಿಸಿದ್ದೆ. ಆದರೆ ಅವೆಲ್ಲವೂ ಕೂಡ ಬಹುತೇಕ ಪರಸ್ಪರ ಒಪ್ಪಿತ ಸಂಬಂಧ ಆಗಿತ್ತು ಅಥವಾ ಹನಿ ಟ್ರ್ಯಾಪ್ ಅಂಥದ್ದೆಲ್ಲವೂ ಕೂಡ ಆಗಿತ್ತು. ಹೀಗಾಗಿ ಆ ಪ್ರಕರಣಗಳನ್ನ ನಾವಿಲ್ಲಿ ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಹೋಲಿಕೆ ಮಾಡೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಅದೆಲ್ಲವೂ ಕೂಡ ಅವರವರ ವೈಯಕ್ತಿಕ, ಇನ್ನೊಂದು ಮಗದೊಂದು, ನಾವ್ಯಾರು ಕೂಡ ಚರ್ಚೆ ಮಾಡೋದಕ್ಕಾಗೋದಿಲ್ಲ. ಯಾಕೆ ಪ್ರಶ್ನೆ ಮಾಡ್ತೀವಿ ಅಂದ್ರೆ, ಯಾವುದೋ ಒಂದು ಉನ್ನತ ಸ್ಥಾನದಲ್ಲಿದ್ದು ಜನಪ್ರತಿನಿಧಿಯಾಗಿ ಇಂಥ ಕೆಲಸವನ್ನ ಮಾಡಿಬಿಟ್ರಲ್ಲ, ಯಾವ ನೈತಿಕತೆ ಇದೆ ಅಂತ ಪ್ರಶ್ನೆ ಮಾಡ್ತೀವಿ. ಅದರ ಹೊರತಾಗಿ ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ನಾವು ಕಂಪೇರ್ ಮಾಡೋದಕ್ಕಾಗೋದಿಲ್ಲ. ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಯಾಕೆ ಈ ಪರ್ಯಂತ ಆಕ್ರೋಶ ಅಂದ್ರೆ, ನೂರಾರು ಮಹಿಳೆಯರಿದ್ದಾರೆ, ಆಮಿಷ ಒಡ್ಡಿ, ಪ್ರೀತಿ ಪ್ರೇಮದ ನೆಪ, ಒತ್ತಾಯಪೂರ್ವಕವಾಗಿ ಕೆಲಸದ ಮಹಿಳೆಯನ್ನು ಕೂಡ ಬಿಟ್ಟಿಲ್ಲ. ಆ ಕಾರಣಕ್ಕಾಗಿ ಈ ಪರಿಯಾದಂಥ ಆಕ್ರೋಶ. ಓಕೆ, ಕಾಂತೇಶ್ ಪ್ರಕರಣ ಮುಗೀತು. ಇನ್ನೊಂದು ಪ್ರಕರಣಕ್ಕೆ ಬರೋಣ. ಅದು ರಾಮನಗರದ Congress MLA Iqbal Hussain. ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಸೋಲಿಸುವ ಮೂಲಕ ಇಡೀ ರಾಜ್ಯಾದ್ಯಂತ ಚರ್ಚೆಗೆ ಗ್ರಾಸವಾದಂಥ ಶಾಸಕರು ಅಥವಾ ಆ ಸಂದರ್ಭದಲ್ಲಿ ಜನಪ್ರಿಯತೆಯನ್ನು ಪಡೆದುಕೊಂಡಂತ ಶಾಸಕರು ಕೂಡ ಹೌದು. DK Shivakumar ಅವರ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಂತವರು ಇಕ್ಬಾಲ್ ಹುಸೇನ್. ಇದ್ದಕ್ಕಿದ್ದ ಹಾಗೆ ಒಂದು 3-4 ದಿನಗಳಿಂದ ಅವ್ರಿಗೆ ಸಂಬಂಧಪಟ್ಟಂತ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಆ ವಿಡಿಯೋನ ನಿಮ್ಗೆ ತೋರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ, ಆದರೆ ವಿಡಿಯೋದಲ್ಲಿ ಏನಿದೆ ಅಂತ ಹೇಳ್ತೀನಿ. ಹೆಚ್ಚು ಕಡಿಮೆ 2 ನಿಮಿಷ 20 ಸೆಕೆಂಡ್ ಇರುವಂತಹ ವಿಡಿಯೋ ಅದು. ಆ ವಿಡಿಯೋದಲ್ಲಿ ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಂಡ ಹಾಗೆ ಕಾಣಿಸ್ತಾ ಇದೆ. ಅಂದ್ರೆ ವಿಡಿಯೋ ಕಾಲ್ನಲ್ಲಿ ಒಬ್ಬರ ಜೊತೆಗೆ ಮಾತಾಡ್ತಿದ್ದಾರೆ, ಓರ್ವ ಮಹಿಳೆಯ ಜೊತೆಗೆ ಮಾತಾಡ್ತಾ ಇದ್ದಾರೆ. ಅವರು ಕೂಡ ಕಾಂಗ್ರೆಸ್ನ ಪದಾಧಿಕಾರಿ, ಕಾಂಗ್ರೆಸ್ನ ಸಾಕಷ್ಟು ಮುಖಂಡರ ಜೊತೆಗೆ ಗುರುತಿಸಿಕೊಂಡಂಥವರು, ಆ ಭಾಗದಲ್ಲಿ ಚೆನ್ನಾಗಿ ಗೊತ್ತಿದ್ದಂಥವ್ರು, ರಾಮನಗರ ಭಾಗದಲ್ಲಿ. ಆ ಮಹಿಳೆಯ ಜೊತೆಗೆ ವಿಡಿಯೋ ಕಾಲ್ನಲ್ಲಿ ಮಾತಾಡ್ತಾ ಇರುವಂತಹ ವಿಡಿಯೋ ಅದು. ಆ ಕಡೆ ಇದ್ದವರು ಅದನ್ನು ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ಅಂತ ಕಾಣಿಸುತ್ತೆ. ಆಡಿಯೋ ಏನೂ ಕೂಡ ಕೇಳಿಸೋದಿಲ್ಲ, ಬರೀ ವಿಡಿಯೋ ಮಾತ್ರ ಇದೆ. ವಿಡಿಯೋ ಆರಂಭದಲ್ಲಿ ತೀರಾ ಅಸಭ್ಯ ಎನ್ನುವ ರೀತಿಯಲ್ಲಿ ಏನೂ ಕೂಡ ಇಲ್ಲ. ಆದರೆ ಆ ಮಹಿಳೆ, ನಾನು ಹೇಳೋದಕ್ಕೆ ಬಹಳ ಕಷ್ಟ ಆಗುತ್ತೆ, ಸ್ವಲ್ಪ ಅರೆಬರೆವಾದಂಥ ಡ್ರೆಸ್ಸನ್ನು ಕೂಡ ಹಾಕೊಂಡಿದ್ದಾರೆ. ಆರಂಭದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಅಸಭ್ಯ ಇಲ್ಲ, ಆದರೆ ವಿಡಿಯೋ ಕೊನೆಯ ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಅಸಭ್ಯವಾದಂಥದ್ದು ಇದೆ. ಒಟ್ಟಾರೆಯಾಗಿ ಇಕ್ಬಾಲ್ ಹುಸೇನ್ ಆ ಮಹಿಳೆಯ ಜೊತೆಗೆ ಮಾತನಾಡಿದ್ದಾರೆ ಎನ್ನಲಾದಂಥ ಆ ವಿಡಿಯೋ ವೈರಲ್ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಖಾಸಗಿ ಪತ್ರಿಕೆಯವರು ಇಕ್ಬಾಲ್ ಹುಸೇನ್ ಅವರನ್ನ ಮಾತಾಡಿಸಿದ್ದಾರೆ. ಮಾತಾಡಿಸಿದಂಥ ಸಂದರ್ಭದಲ್ಲಿ ಇಕ್ಬಾಲ್ ಹುಸೇನ್ ಅವರು ಕೊಟ್ಟಂತ ಉತ್ತರ ಏನಪ್ಪಾ ಅಂದ್ರೆ, ಅದು ಇದ್ರೂ ಇರಬಹುದು, ನನ್ನ ವಿಡಿಯೋನೇ ಇರಬಹುದು, ನಾನು ಸಾಕಷ್ಟು ಜನ ಸಮಸ್ಯೆಯನ್ನು ಹೇಳ್ಕೊಳ್ಳುವ ಸಂದರ್ಭದಲ್ಲಿ ವಿಡಿಯೋ ಕಾಲ್ ಮಾಡ್ತಾರೆ, ವಿಡಿಯೋ ಕಾಲ್ ಮಾಡಿದಾಗ ನಾನು ವಿಡಿಯೋ ಕಾಲಲ್ಲಿ ಅವರ ಸಮಸ್ಯೆಯನ್ನು ಸಾಲ್ವ್ ಮಾಡ್ತೀನಿ ಅಥವಾ ಅವರ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತೀನಿ ಎನ್ನುವ ರೀತಿಯಲ್ಲಿ ಇಕ್ಬಾಲ್ ಹುಸೇನ್ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಹೀಗಾಗಿ ಇಲ್ಲಿವರೆಗೆ ನಾವು ಹೇಳ್ತಾ ಇದ್ವಿ ಇಕ್ಬಾಲ್ ಹುಸೇನ್ ಅವರದ್ದು ಎನ್ನಲಾಗಿರುವಂತಹ ವಿಡಿಯೋ ಅಂತ ಹೇಳಿ, ಆದರೆ ಅವರೇ ಒಪ್ಕೊಂಡಿರುವಂಥ ಕಾರಣಕ್ಕಾಗಿ ಇಕ್ಬಾಲ್ ಹುಸೇನ್ ಅವರೇ ವಿಡಿಯೋನೇ ಅಂತ ಹೇಳಬಹುದು. ಮತ್ತೊಮ್ಮೆ ಹೇಳ್ತೀನಿ, ಇಕ್ಬಾಲ್ ಹುಸೇನ್ ಅವರ ವಿಡಿಯೋಗೂ ಪ್ರಜ್ವಲ್ ರೇವಣ್ಣ ವಿಡಿಯೋಗೂ ಅಜಗಜಾಂತರ ವ್ಯತ್ಯಾಸ ಇದೆ. ನಾವು ಕಂಪೇರ್ ಮಾಡೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಒಟ್ಟಾರೆಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇದೆಲ್ಲದರ ನಡುವೆ ಮತ್ತೊಂದು ಸ್ಫೋಟಕವಾದಂಥ ವಿಚಾರ ಏನಪ್ಪಾ ಅಂದ್ರೆ, ಇದಿಷ್ಟು ಮಾತ್ರ ಅಲ್ಲ, ಸಾಕಷ್ಟು ಜನಪ್ರತಿನಿಧಿಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಕಡಿಮೆ ಒಂದು 2020ರಿಂದ ಆಚೆಗೆ ಕೋರ್ಟಿಂದ ಸ್ಟೇ ಆರ್ಡರ್ ತಂದಿದ್ದಾರೆ. ಬಿಜೆಪಿಯಿಂದ 23 ಪ್ರಮುಖ ನಾಯಕರು, ಕಾಂಗ್ರೆಸ್ನಿಂದ 8 ಪ್ರಮುಖ ನಾಯಕರು, ಜೆಡಿಎಸ್ನಿಂದ ಪ್ರಜ್ವಲ್ ರೇವಣ್ಣ ಸೇರಿದಂತೆ 3 ಪ್ರಮುಖ ನಾಯಕರು ಕೋರ್ಟಿಂದ ಸ್ಟೇ ಆರ್ಡರ್ ತಂದಿದ್ದಾರೆ. ಈ ವಿಚಾರವೂ ಕೂಡ ಸಾಕಷ್ಟು ಚರ್ಚೆಯಲ್ಲಿದೆ. ನಿಮ್ಗೇನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.